ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ತುಂಬ ದಿನ ಆಯಿತು ವಿಡಿಯೋ ಹಾಕಿ, ತುಂಬ ಬ್ಯುಸಿ ಇರೋದ್ರಿಂದ ಟೈಮ್ ಸಿಗಲಿಲ್ಲ. ಹಾಗಾಗಿ ಇದರಲ್ಲಿ ನಾನು ನಿಮಗೆ ಮೂರು ಥರ ರೌಂಡನ್ನ ಹೇಳ್ಕೊಡ್ತಾ ಇದ್ದೀನಿ. ಫುಲ್ಲು ಡೀಪಾಗಿ ಬರೋ ರೌಂಡು, ಹಾಗೆಯೇ ಸ್ಮಾಲಾಗಿ ನಿಮಗೆ ಸಣ್ಣದಾಗಿ ಬರೋ ಅಂಥ ರೌಂಡು, ಎಲ್ಲ ಥರ ರೌಂಡ್ನು ನೀವು ಈ ಒಂದು ವಿಡಿಯೋದಲ್ಲಿನೇ ಕಲಿಬೋದು. ಯಾವ ರೀತಿ ಹೇಗೆ ಫಸ್ಟು ಒಂದು ಪರ್ಫೆಕ್ಟ್ ರೌಂಡ್ ಬರಬೇಕಾದ್ರೆ ಯಾವ ಮೆಥಡಿಂದ ಸ್ಟಾರ್ಟ್ ಮಾಡಿದ್ರೆ ನಾವು ಈಸಿಯಾಗಿ ಕಲಿಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಮೊದಲಿಗೆ ಏನು ಮಾಡಬೇಕು, ಲೈನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಯಾವ ಥರ ಲೈನ್ನ ಹಾಕಿದ್ದೀನಿ, ಈ ಥರ ಲೈನ್ ಹಾಕ್ಕೊಂಡು ಇದಕ್ಕೆ ಈ ರೌಂಡನ್ನ ನೀವು ಈ ಥರ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೂ ಅಷ್ಟೇ ನಾವು ಈ ಥರ ರೌಂಡನ್ನ ಮಾರ್ಕ್ ಮಾಡ್ಕೋಬೇಕು. ಈಗ ನೋಡಿ, ನಿಮಗೆ ಮೂರು ಥರ ರೌಂಡ್ ಅನ್ನೋದು ಬರುತ್ತೆ ಇದರಲ್ಲಿ. ನೋಡಿ, ಇದು ಎಷ್ಟು ತುಂಬಾ ಅಂದ್ರೇನು ಉದ್ದ ಇರುತ್ತೆ, ಅಗಲ ಜಾಸ್ತಿ ಇರಲ್ಲ. ಇದರಲ್ಲಿ ಏನಿದೆ ನಿಮಗೆ ಅಗಲನೂ ಇರುತ್ತೆ, ಉದ್ದ ಜಾಸ್ತಿ ಇರಲ್ಲ. ಇದರಲ್ಲಿ ಏನಿರುತ್ತೆ ನಿಮಗೆ ಅಗಲನೂ ಇರುತ್ತೆ, ಹಾಗೇನೆ ಉದ್ದ ಕೂಡ ಇರುತ್ತೆ. ಮೂರು ಥರ ರೌಂಡ್ನು ನೀವು ಇದರಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಎಷ್ಟನೇ ನಂಬರಿಂದ ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ನೀವು ಆದಷ್ಟು ನೀವು ರೌಂಡ್ ಶೇಪ್ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಫಸ್ಟು ನಿಮಗೆ ಒಂದು ಎಂಬ್ರಾಯ್ಡ್ರಿ ವರ್ಕ್ನ ಸ್ಟಾರ್ಟ್ ಮಾಡಬೇಕಾದ್ರೆ ಬೇಸಿಕ್ ಇರೋದೇ ನಿಮಗೆ ಈ ರೌಂಡ್. ಈ ರೌಂಡ್ ಒಂದು ನೀವು ನೀಟಾಗಿ ಕಲ್ತ್ರಿ ಅಂದರೆ ನೀವು ಖಂಡಿತ ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ನೋಡಿ, ಇದರಲ್ಲಿ ನೀವು ನಂಬರ್ನ ಸೆಟ್ಟಿಂಗ್ಸ್ ಕೂಡ ಮಾಡ್ಕೋಬೋದು, ಹಾಗೆಯೇ ಬ್ಯಾಲೆನ್ಸ್ ಕೂಡ ಮಾಡ್ಬೋದು. ನಿಮಗೆ ಆದಷ್ಟು ಬ್ಯಾಲೆನ್ಸ್ ಮಾಡಿ ರೌಂಡ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ನೀಟಾಗಿ ಬರುತ್ತೆ. ನೀವೇನಾದರೂ ಸೆಟ್ಟಿಂಗ್ ಮಾಡ್ಕೊಂಡ್ರಿ ಅಂದರೆ ಈ ಕರು ಅಂದರೆ ಇದು ರೌಂಡ್ ಶೇಪ್ ಏನಿರುತ್ತೆ ಈ ಪಾಯಿಂಟಲ್ಲಿ ನಿಮಗೆ ಅಷ್ಟು ನೀಟಾಗಿ ಅದು ಬರಲ್ಲ. ಹಾಗಾಗಿ ಆದಷ್ಟು ನೀವು ಬ್ಯಾಲೆನ್ಸ್ ಮಾಡಿಕೊಂಡು ರೌಂಡ್ ಶೇಪ್ ಹಾಕೋದನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇದರಲ್ಲಿ ಯಾವುದೇ ರೀತಿ ಸೆಟ್ಟಿಂಗ್ಸ್ ಮಾಡ್ಕೊಂಡಿಲ್ಲ. ಇದರಲ್ಲಿ ಏನಿದ್ರು ನಾನು ಬ್ಯಾಲೆನ್ಸ್ ಮಾಡಿಕೊಂಡು ಇದರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ 1.5 ನಂಬರ್ಗೆ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಏನು ಹೇಳಿದೆ, 1.5 ನಂಬರಲ್ಲಿ ಇಟ್ಕೊಂಡಿದ್ದೀರಿ ಅಂದರೆ ಫುಲ್ಲು ತಿಕ್ಕಾಗಿ ಹಾಕ್ತಾ ಇಲ್ಲ ನಾನು. ಹಾಗೇನೆ ಫಸ್ಟು ಡಮ್ಮಿ ಸ್ಟಿಚ್ ಏನಂತಾರೆ ಆ ಟೈಪಲ್ಲಿ ನಾನು ಸ್ಟಿಚ್ನ ಹಾಕ್ಕೊತಾ ಇರೋದು. ಇದು ಯಾಕೆ ಅಂತ ನಾನು ಇನ್ನೊಂದು ರೌಂಡ್ ಹಾಕುವಾಗ ನಿಮಗೆ ಗೊತ್ತಾಗುತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಆದಷ್ಟು ನೀವು ಕೂಡ ಟ್ರೈ ಮಾಡಿ. ಈ ರೀತಿ ಕರು ಬಂದಾಗ ಅಂದರೆ ರೌಂಡ್ ಶೇಪು ಎಲ್ಲಿ ಬರುತ್ತೆ ನಿಮಗೆ, ಆ ಶೇಪ್ ಬಂದಾಗ ನೀವೇನು ಮಾಡಬೇಕಾಗತ್ತೆ, ಆದಷ್ಟು ಫ್ರೇಮ್ನ ಸ್ಪೀಡಾಗಿ ಮೂವ್ ಮಾಡೋಕ್ಕೆ ಹೋಗಬೇಡಿ, ಲೈಟಾಗಿ ಕರೆಕ್ಟಾಗಿ ಫ್ರೇಮ್ನ ಮೂವ್ ಮಾಡಬೇಕಾಗತ್ತೆ.
ಈಗ ನಾನು ಹಾಕ್ತಾ ಇರೋದು ಇದು 1.5 ನಂಬರ್ಗೆ. ನೀವು ಯಾವುದೇ ಕಾರಣಕ್ಕೂ ಒಂದೇ ಸಲಿಗೇನೆ ರೌಂಡ್ ಹಾಕಬೇಕಾದ್ರೆ ಒಂದೇ ಸರಿನೇ ನೀವು ಎರಡನೇ ನಂಬರಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ 1.5 ನಂಬರ್ಗೆ ಡಮ್ಮಿ ಸ್ಟಿಚ್ ಟೈಪ್ ಹಾಕ್ಕೊಂಡು ಆ ನಂತರ ಈಗ ನೀವು ಇದ್ರ ಮೇಲೇ ವಾಪಸ್ ಎರಡನೇ ನಂಬರ್ಗೆ ಬಂದ್ರಿ ಅಂದರೆ ಏನಾಗುತ್ತೆ, ನಿಮಗೆ ಇಲ್ಲಿ ಕರೆಕ್ಟಾಗಿ ಈ ಥರ ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಈ ಥರ ಗಂಟುಗಳು ಬರೋದು ಸಹಜ. ಆ ರೀತಿ ಬಂದಾಗ ಇದನ್ನೆಲ್ಲ ನೀವು ನೀಟಾಗಿ ಕವರ್ ಮಾಡ್ಕೋಬೋದು. ಈಗ ನಾನು ಎರಡನೇ ನಂಬರಿಂದ ಸ್ಟಾರ್ಟ್ ಮಾಡ್ತೀನಿ. ಫ್ರೇಮ್ನು ಅಷ್ಟೇ ನೋಡಿ, ಕೈನ ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ, ಒಂದನ್ನು ಈ ಬಲಗಡೆ ಕೈಯಲ್ಲಿ ಫ್ರೇಮ್ ಇಟ್ಕೊಂಡಿದ್ದೀನಿ, ಎಡಗಡೆ ಕೈಯಿಂದ ನಾನು ಇದರಲ್ಲಿ ಬಟ್ಟೆನ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಫಸ್ಟ್ ಹಾಕಿದಾಗ ನಮಗೆ ಈ ಥರ ಎಲ್ಲ ಪ್ರಾಬ್ಲಮ್ ಬಂದಿತ್ತು. ಈಗ ಹಾಕುವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ರೀತಿನೇ ಬರಬೇಕು, ಎಲ್ಲೂ ಒಂದು ಚೂರು ಕೂಡ ನಿಮಗೆ ಯಾವುದೇ ರೀತಿ ಇದು ಇರಬಾರ್ದು, ಫ್ಲ್ಯಾಟಾಗಿರ್ಬೇಕು. ಆಗ ಮಾತ್ರ ನಿಮಗೆ ಡಿಸೈನ್ ಕರೆಕ್ಟಾಗಿ ಬಂದಿದೆ ಅಂತ ಅದು. ನೋಡಿ, ನೀವು ಫಸ್ಟ್ ಟೈಮಲ್ಲಿ ಏನೇ ಮಿಸ್ಟೇಕ್ ಮಾಡಿದ್ರೂ ಕೂಡ ನೀವು ಎರಡನೇ ಸ್ಟೆಪ್ ರೌಂಡ್ ಹಾಕಿದಾಗ ನಿಮಗೆ ಅದು ನೀಟಾಗಿ ಬರುತ್ತೆ. ನೀವು ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕಾಗಿರೋದೇನು ಅಂದರೆ, ನೀವೇನಾದರೂ ರಾಲ್ಸನ್ ಮಷಿನ್ ಇಲ್ಲ ನಾರ್ಮಲ್ ಫಿಕೋ ಮಷಿನ್ ಇರುತ್ತಲ್ಲ, ಜಿಗ್ಜಾಗ್ ಮಾಡೋ ಮಷಿನ್ನು, ಡರ್ಬಿ ಈ ಥರ ಮೆರಿಟ್ ಈ ಥರ ಕಂಪ್ನಿ ಮಷೀನಲ್ಲಿ ನಾವೇನಾದರೂ ವರ್ಕ್ ಕಲಿತೀನಿ ಅಂತ ತುಂಬ ಜನ ಇರ್ತೀರ. ನೀವೇನು ಮಾಡಬೇಕು ಅಂದರೆ, ಈಗ ನಾನು ಡಬಲ್ ಲೇಯರ್ ಯಾವ ರೀತಿ ಹಾಕಿದ್ದೀನಿ ಅದೇ ಥರ ಇನ್ನೂ ಒಂದು ಲೇಯರ್ ಇದ್ರ ಮೇಲೆ ಹಾಕಿದಾಗ ನಿಮಗೆ ಈ ರೀತಿ ನೀಟಾಗಿ ಕಾಣಿಸುತ್ತೆ. ಆದಷ್ಟು ನೀವು ಡಬಲ್ ಡಬಲ್ ಹಾಕಿದಾಗ ನಿಮಗೆ ಆ ಮಿಷಿನಲ್ಲಿ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಈ ರೀತಿ ರೌಂಡ್ ಶೇಪ್ ನಾವು ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ಎರಡನೇ ನಂಬರ್ಗಿಂತ ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು. 1.5 ಇಂದ 2ರವರೆಗೂ ನಮಗೆ ಈ ರೌಂಡ್ಗೆ ನಂಬರ್ ಇರುವಂಥದ್ದು. ಪ್ರತಿಯೊಂದು ನಾನು ಸ್ಟಿಚ್ ಏನೇ ಹೇಳ್ಕೊಟ್ರು ನಿಮಗೆ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆದಷ್ಟು ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳಿ. ನೋಡಿ, ಈಗ ನಾನಿದು ಎರಡನೇ ನಂಬರ್ಗೆ ಹಾಕ್ಕೊಂಡಿರೋದು. ಈಗ ನೆಕ್ಸ್ಟ್ ನಾನು ಇನ್ನೂ ಒಂದು ರೌಂಡು ಇದನ್ನು ಯಾವ ಥರ ಹಾಕ್ಕೋಬೇಕು ಅಂತಲೂ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಈ ರೌಂಡು ನೋಡಿ ಸ್ವಲ್ಪ ಅಗಲ ಬಂದಿದೆ. ಇದರಲ್ಲಿ ಫ್ರೇಮ್ ಮೂಮೆಂಟ್ನ ಯಾವ ರೀತಿ ಮಾಡ್ಕೋಬೋದು.
ಇದನ್ನು ಅಷ್ಟೇ ನಾವು ಎರಡು ಸಲಿನೇ ಹಾಕಬೇಕು, ಅಂದರೆ ಅದ್ರ ಮೇಲೇ ಇನ್ನೂ ಒಂದು ಸಲ ಹಾಕಬೇಕು. ಫಸ್ಟಿಗೆ 1.5 ನಂಬರ್ಗೆ ಹಾಕ್ಕೊಂಡು ಆಮೇಲೆ ಎರಡನೇ ನಂಬರ್ಗೆ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನೀವು ಈ ರೌಂಡ್ ಬರೋವಾಗ ಈ ಫ್ರೇಮ್ ಮೂಮೆಂಟು ಇಲ್ಲಿ ಏನಿರುತ್ತೆ ಈ ಜಾಗದಲ್ಲಿ ನೀವು ಆದಷ್ಟು ಫ್ರೇಮ್ನ ಸ್ವಲ್ಪ ಕ್ರಾಸಾಗಿ ಇಟ್ಕೋಬೇಕಾಗತ್ತೆ. ಈ ರೀತಿ ಕ್ರಾಸಾಗಿ ಇಟ್ಕೊಂಡಾಗ ನಮಗೆ ಇಲ್ಲಿ ರೌಂಡ್ ಶೇಪ್ ಅನ್ನೋದು ಕೂಡ ನೀಟಾಗಿ ಬರುತ್ತೆ ಅದು. ನೋಡಿ, ಈಗ ನಾನು ಡಮ್ಮಿ ಸ್ಟಿಚ್ಚನ್ನ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದ್ರ ಮೇಲೇ ಎರಡನೇ ನಂಬರಿಂದ ನೀಟಾಗಿ ಹಾಕ್ತೀನಿ. ನೋಡಿ, ಈಗ ನಾನು ಮೂರನೇ ರೌಂಡ್ದು ಕೂಡ ಹಾಕ್ಕೊತಾ ಇದ್ದೀನಿ. ಅದು ಸೇಮ್ ಎರಡನೇ ನಂಬರಿಂದನೇ. ನೀವು ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇರೋರಾದರೆ ಆದಷ್ಟು ಈ ಮಧ್ಯದಲ್ಲಿ ಗ್ಯಾಪ್ ಏನಿದೆ ಈ ಗ್ಯಾಪಲ್ಲೆಲ್ಲನೂ ನೀವು ಮತ್ತೆ ಮತ್ತೆ ಹಾಕೋದಕ್ಕೆ ಟ್ರೈ ಮಾಡಬೇಕು. ಈ ರೌಂಡು ನಿಮಗೆ ಎಷ್ಟು ನೀಟಾಗಿ ಬರುತ್ತೋ ಅಷ್ಟು ನೀವು ಬೇಗ ವರ್ಕ್ ಹಾಕೋದನ್ನು ಕಲಿಬೋದು. ಅದರಲ್ಲಿ ನಮಗೆ ಬೇಸಿಕ್ ಮೇಯ್ನ್ ಇರೋದು ಈ ರೌಂಡು. ಇದನ್ನು ಮಾತ್ರ ತುಂಬಾ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೋಡಿ, ಈಗ ಇದನ್ನು ನಾನು ನಂಬರ್ 2ಕ್ಕೆ ಹಾಕ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಆದಷ್ಟು ಯಾರ್ಯಾರು ರೌಂಡ್ ಕಲಿತಾ ಇದ್ದೀರೋ ನೀಟಾಗಿ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೇ ಫಸ್ಟಿಗೆ ನೀವೇನು ಮಾಡಿ, ಈ ರೀತಿ ಆಫ್ ಫ್ರಂಟ್ ನೆಕ್ ಏನು ಬರುತ್ತೆ ಅದರದ್ದು ಪ್ರಾಕ್ಟೀಸ್ ಮಾಡಿ, ಆಮೇಲೆ ನೀವು ಫುಲ್ ರೌಂಡ್ನ ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ನಾನು ನಿಮಗೆ ಎರಡು ಕೂಡ ಹೇಳ್ಕೊಟ್ಟಿದ್ದೀನಿ, ಫ್ರಂಟ್ಗೆ ಬರೋದು, ಬ್ಯಾಕಿಗೆ ಬರೋದು. ಫ್ರಂಟ್ಗೆ ಅಂದರೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಈ ಸೆಂಟರ್ ಲೈನ್ ಏನಿರುತ್ತೆ ಇಲ್ಲಿಗೆ ಸ್ಟಾಪ್ ಮಾಡ್ಕೋಬೇಕಾಗುತ್ತೆ. ನೀವು ಫುಲ್ ಬ್ಯಾಕ್ ನೆಕ್ ಹಾಕ್ತೀನಿ ಅಂದರೆ ಈ ರೀತಿ ರೌಂಡ್ ಕೂಡ ಬರಬೇಕಾಗುತ್ತೆ. ನೀವೇನಾದರೂ ಈಗ ಮಧ್ಯದಲ್ಲಿ ಫ್ರೇಮ್ ಮೂವ್ಮೆಂಟ್ ಮಾಡುವಾಗ ಸ್ಟಾಪ್ ಮಾಡ್ತೀನಿ ಅನ್ನೋ ಹಾಗಿದ್ದರೆ ನೀವು ಝೀರೋಕ್ಕೆ ಬಂದು ಆಮೇಲೆ ಮತ್ತೆ ಎರಡಕ್ಕೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆಗ ನಿಮಗೆ ಎಲ್ಲೂ ಡಿಸೈನ್ ಅನ್ನೋದು ಹಾಳಾಗೋದಿಲ್ಲ, ನೀಟಾಗಿ ಬರುತ್ತೆ. ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಆದಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನೀವು ಪ್ರಾಕ್ಟೀಸ್ ಮಾಡಿರೋದನ್ನು ಖಂಡಿತ ಫೋಟೋಗಳನ್ನು ಈ ನಂಬರ್ಗೆ ಶೇರ್ ಮಾಡಿ ಫ್ರೆಂಡ್ಸ್, ವಾಟ್ಸಪ್ ಮಾಡಿ. ಯಾರಾದರೂ ನೀವು ನಮ್ಮ ಕ್ಲಾಸ್ಗೆ ಜಾಯ್ನ್ ಆಗಬೇಕು, ನಮ್ಮ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ ಖಂಡಿತ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆಲ್ಲ ಡೀಟೇಲ್ಸ್ನ ಹೇಳ್ಕೊಡ್ತೀನಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಖಂಡಿತ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.